ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಬರ್ದಾಳ್ ಗ್ರಾಮದಲ್ಲಿ ಮಲ್ಲಿಕಾರ್ಜುನ ದೇವರ ಪ್ರಸಾದ ನಿಲಯ ಉದ್ಘಾಟನಾ ಸಮಾರಂಭದಲ್ಲಿ ಖ್ಯಾತ ವಕೀಲರಾದ ಗಜಾನನ್ ಪವಾರ್ ಸರ್ ಅವರು ಸುತ್ತಮುತ್ತ ಗ್ರಾಮಗಳೆಲ್ಲ ಅಂಗವಿಕಲರನ್ನು ಗುರುತಿಸಿ ಅವರಿಂದ ಅಂಗವಿಕಲರ ಸಮುದಾಯಕ್ಕೆ ಮಾಡುತ್ತಿರುವ ಸೇವೆಯನ್ನು ಗಮನಿಸಿ ಅವರನ್ನು ವೇದಿಕೆ ಸಿದ್ಧಪಡಿಸಿ ಎಲ್ಲ ವಿಕಲಚೇತನರಿಗೆ ಸನ್ಮಾನಿಸಿ ಅವರಿಗೆ ಅಂಗವಿಕಲರ ಸಮುದಾಯಕ್ಕೆ ಇನ್ನೂ ಹೆಚ್ಚಿನ ಸೇವೆ ಮಾಡಲೆಂದು ಜವಾಬ್ದಾರಿಯನ್ನು ಹರಿ ಹೆಚ್ಚಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನಕ್ಕೆ ಭಾಜನರಾದ ವಿಕಲಚೇತನರೆಲ್ಲರೂ ಗಜಾನನ್ ಪವಾರ್ ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿದರು. ಈ ರೀತಿಯಲ್ಲಿ ಗುರುತಿಸಿ ಸನ್ಮಾನಿಸುವಂತಹ ಕ್ಷಣಗಳು ಕಾಣುವುದು ಬಹು ವಿಳಂ ವಿರಳವಾಗಿರುತ್ತದೆ. ಆ ಕಾರಣಕ್ಕೆ ಅಂಗವಿಕಲರಿಗೆ ಗುರುತಿಸಿ ಸನ್ಮಾನಿಸಿರುವುದಕ್ಕೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹ ವಕೀಲರಾದ ಗಜಾನನ್ ಪವಾರ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈ ವರದಿಯನ್ನು Parashuram Bhosle M R W taluk panchayat ಇಂಡಿಯವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ಗೆ ಸಲ್ಲಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ರೀತಿ ಈ ಒಂದು ಕಾರ್ಯಕ್ರಮವನ್ನು ವಿನೂತನ ಕಾರ್ಯಕ್ರಮ ವಿಕಲಚೇತನರಿಗಾಗಿ ಮಾಡಿರುವಂಥ ಮಾನ್ಯ ವಕೀಲ್ ಸಾಹೇಬರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರಂತೆ ರಾಜ್ಯದಲ್ಲಿ ಅನೇಕ ವಿಕಲಚೇತನ ಸಂಘಟಕರು, ವಿಕಲಚೇತನ ಮುಖಂಡರು ಸಹ ಈ ಥರ ಅಂಗವಿಕಲ ಸಮುದಾಯಕ್ಕೆ ಉತ್ತಮ ಸೇವೆ ಸಲ್ಲಿಸಲಿ ಎಂದು ವಕೀಲ್ ಸಾಹೇಬರ ಆಶಯವಾಗಿದೆ. ಅದಕ್ಕೆ ನಾವು ಅಭಿನಂದಿಸುತ್ತೇವೆ.